ದಲ್ಲಿ ಉಪಚುನಾವಣೆಗಳಿಗೆ ಮತದಾನ ನಿನ್ನೆ ಮುಗೀತು. maharashtra jarkhand ಚುನಾವಣೆಗಳು ನಡೀತಾ ಇದ್ದಾವೆ. ಅಲ್ಲಿ ಜನರಲ್ ಎಲೆಕ್ಷನ್. ಕರ್ನಾಟಕದ ಅನೇಕ ವಿಷಯಗಳ ಬಗ್ಗೆ ಚರ್ಚೆ. ಬಟೆಂಗೆ ತೋ ಕಟೆಂಗೆ ಅಂದ್ರು ಯೋಗಿ ಆದಿತ್ಯನಾಥ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು. ಇದು ಸಾಧು ಸನ್ಯಾಸಿಗಳ ಬಾಯಲ್ಲಿ ಬರೋ ಮಾತಾ ಅಂತ mallikarjun kharge ಅವರ ಪ್ರಶ್ನೆ. mallikarjun kharge ಅವರು ಸಿಟ್ಟು ಮಾಡ್ಕೊಳ್ಳೋದಿದ್ರೆ ತಮ್ಮ ತಾಯಿ ಮತ್ತು ಸಹೋದರಿಯರ ಕಗ್ಗೊಲೆ ಮಾಡಿದ ರಜಾಕಾರರ ಮೇಲೆ ಮಾಡ್ಕೋಬೇಕು, ನನ್ನ ಮೇಲೆ ಯಾಕೆ ಸಿಟ್ಟು ಮಾಡ್ಕೋತಾ ಇದ್ದಾರೆ ಅಂತ yogi Adityanath ಮರು ಮಾತನಾಡಿದರು. ಅದಕ್ಕೆ mallikarjun kharge ಅವರ ಪುತ್ರ ಸಚಿವ ಪ್ರಿಯಾಂಕ ಖರ್ಗೆ ಅವರ ಪ್ರತ್ಯುತ್ತರ, ನನ್ನ ಅಜ್ಜಿ ಮತ್ತು ಅತ್ತೆ ಅಂದ್ರೆ mallikarjun kharge ಅವರ ತಾಯಿ ಮತ್ತು ಸಹೋದರಿಯ ಕಗ್ಗೊಲೆ ಮಾಡಿದವರು ರಜಾಕಾರರು, ಅವರು ಮುಸ್ಲಿಮರಲ್ಲ ಅಂತ. ರಜಾಕಾರರು ನಮ್ಮ ಕುಟುಂಬವನ್ನ ಇಷ್ಟು ದೌರ್ಜನ್ಯಕ್ಕೀಡು ಮಾಡಿದ್ರು ಅಂತ ಮುಸ್ಲಿಂ ಸಮುದಾಯವನ್ನೆಲ್ಲ ಪೀಡಿಸುವುದಕ್ಕಾಗತ್ತಾ? ಮುಸ್ಲಿಂ ಸಮುದಾಯದ ಮೇಲೆ ಬ್ಲೇಮ್ ಮಾಡೋದಕ್ಕಾಗತ್ತಾ? ಪ್ರಿಯಾಂಕ ಖರ್ಗೆ ಅವರ ಪ್ರಶ್ನೆ ಇದು.
हम हमारा स्लोगन एक ही है, हम डरेंगे तो मरेंगे, इसीलिए हम डरने वाले नहीं हैं। और जो लोग समाज को बांटे हैं पहले से, आप फिर वही बात करते हैं। वो हमारे एक साधु महाराज है, क्या नाम उनका, yogi adityanath, वो तो ऊपर से साधुओं का वेश पहनते हैं। अरे ये मुख में राम और बगल में छुरी कितने दिन चलाएंगे भाई? एक काम करो, दो नहीं कर सकते आप, क्योंकि जो साधु संत होता है वो सबके लिए होता है। बांटो काटो में क्यों जा रहे हैं? इधर लोगों को बोलते हैं बटेंगे तो कटेंगे। ये साधु का काम है, नाथ पंथ का काम है। अरे ये काम कोई टेररिस्ट बोल सकता है, आप नहीं बोल सकते। आप एक मठ के एक व्यवस्थापक हो।
आजकल कांग्रेस के राष्ट्रीय अध्यक्ष श्री mallikarjun kharge जी अनावश्यक रूप से मेरे ऊपर लाल पीले हो रहे हैं, गुस्से में हैं। खड़गे जी, मेरे ऊपर गुस्सा मत करिए, मैं तो आपकी उम्र का सम्मान करता हूं।
आपको गुस्सा करना है तो निजाम पर करिए, हैदराबाद के निजाम को। जिस हैदराबाद के निजाम के रजाकारों ने आपके गांव को जलाया था, हिंदुओं की निर्मम हत्या की थी, आपकी पूज्य माता को, आपकी बहन को, आपके परिवार के सदस्यों को जलाया था, इस सच्चाई को देश और दुनिया के सामने रखिए कि जब भी बटेंगे तो इसी प्रकार से निर्ममता से कटेंगे। ये सच्चाई रखिए। आप वोट बैंक के लिए इस सच्चाई को देश के सामने रखने से कोताही कर रहे हैं, देश के साथ धोखा आप कर रहे हैं। मैं तो एक योगी हूं, मैंने तो एक ही बात सीखी है, मैंने तो एक ही बात सीखी है, हर काम देश के नाम।
ನೋಡಿ, ಬಹುಶಃ ಯೋಗಿ ಆದಿತ್ಯನಾಥ್ ಅವರಿಗೆ ಖರ್ಗೆ ಸಾಹೇಬ್ರ ಇತಿಹಾಸ ಗೊತ್ತಿಲ್ಲ. ಹೌದು, ರಜಾಕ ನಮ್ಮ ಈ ಆಪರೇಷನ್ ಪೋಲೋ ಸಂದರ್ಭದಲ್ಲಿ ನಮ್ಮ ಮನೆ ಸುಟ್ಟೋಯ್ತು, ನಮ್ಮ ಏನು ನಮ್ಮ ತಂದೆಯವರ ಸಹೋದರಿ ಇರ್ಬೋದು, ಸಹೋದರಿ ಇರ್ಬೋದು, ನಮ್ಮ ಅವರ ಮನೆ ಇರ್ಬೋದು, ಎಲ್ಲನೂ ಸುಟ್ಟೋಯ್ತು. ಸುಟ್ಟಿದ್ದಾದ್ರೆ ಯಾರು? ರಜಾಕರ್ಗಳು. ಮುಸ್ಲಿಮರು ಸುಟ್ಟಿಲ್ಲ, ಮುಸ್ಲಿಂ ಕಮ್ಯುನಿಟಿ ಸುಟ್ಟಿಲ್ಲ. ಎಲ್ಲ ಕಮ್ಯುನಿಟಿನಲ್ಲೂ ಕೂಡ ಕೆಲವು ಜನ ಇದ್ದೇ ಇರ್ತಾರೆ. ಮುಸ್ಲಿಂ ಸಮುದಾಯ ಬಂದು ನಮ್ಮ ಮನೆ ಸುಟ್ಟಿಲ್ಲ, ರಜಾಕರ್ಸ್ ಬಂದು ಸುಟ್ಟಿರೋದು. ಹಂಗಂತ ಇಡೀ ಸಮುದಾಯ ಕೆಟ್ಟದ? ಇದೆಲ್ಲ ಅಪ್ರಸ್ತುತ. ಯೋಗಿ ಆದಿತ್ಯನಾಥ್ ಅವರ ಏನು ಸಿದ್ಧಾಂತ ಮತ್ತೆ ತತ್ವ ಇದೆ, ಆ ತತ್ವದಲ್ಲಿ ನಮ್ಗೆ ಖರ್ಗೆ ಅವರಿಗೆ ಅವಕಾಶ ಇದೆಯಾ? ಆ ತತ್ವದಲ್ಲಿ ದಲಿತರಿಗೆ ಅವಕಾಶ ಇದೆಯಾ? ಆ ತತ್ವದಲ್ಲಿ ಏನಾದರೂ ಸಮಾನತೆ ಇದೆಯಾ? ಬಿಜೆಪಿ ಅವರಿಗೆ ಆತಂಕ ಆಗ್ಬಿಟ್ಟು ಒಂದೇ ಒಂದು ಲೈನ್ ಹೇಳ್ತಾರೆ, ಹಿಂದೂ ಖತ್ರೆ ಮೇ ಹೇ, ಹಿಂದೂ ಸಮುದಾಯ ಅಪಾಯದಲ್ಲಿದೆ. ನಿಜವಾದ ಏನಾಗಿದೆ ಅಂದ್ರೆ ಬಿಜೆಪಿ ಖತ್ರೆ ಮೇ ಹೇ, ಜಬ್ ಭಿ ಬಿಜೆಪಿ ಖತ್ರೆ ಮೇ ಹೇ ತಬ್ ಹಿಂದೂ ಖತ್ರೆ ಮೇ ಹೇ ಅಷ್ಟೇ. ನೋಡಿ, ಬಹುಶಃ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ಹಿರಿಯ ಪತ್ರಕರ್ತರಾದ ರವೀಂದ್ರ ರೇಷ್ಮೆ ಅವರಿದ್ದಾರೆ, ಮೋಹನ್ ವಿಶ್ವ ಬಿಜೆಪಿಯಿಂದ ಇದ್ದಾರೆ, ರಜಾಕ್ ಉಸ್ತಾದ್ ಕಾಂಗ್ರೆಸ್ ಮುಖಂಡರು ಮತ್ತು ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ಸದಸ್ಯರು ನಮ್ಮನ್ನು ಜಾಯ್ನ್ ಆಗ್ತಾರೆ. ಲಕ್ಷ್ಮಣ ದಸ್ತಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮಣ ದಸ್ತಿ ಅವರೇ, ರವೀಂದ್ರ ರೇಷ್ಮೆ ಅವರೇ, ಮೋಹನ್ ವಿಶ್ವ ಅವರೇ, ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತುಂಬ ಸಲ ಹೇಳ್ತಾ ಇರ್ತೀನಿ, ನಮ್ಮ ದೇಶದ ಅತಿ ದೊಡ್ಡ ಸಮಸ್ಯೆಯನ್ನು ಸಮಸ್ಯೆ ಏನು ಅಂದರೆ ಇತಿಹಾಸವನ್ನು ನಡೆದದ್ದು ನಡೆದಂಗೆ ಹೇಳಲಿಲ್ಲ ಅಂತ. ಇತಿಹಾಸದಲ್ಲಿ ಹಿಂಗಿಂಗಾಗಿತ್ತು, ಕೆಲವು ಕಟು ಸತ್ಯಗಳಿರ್ತವೆ, ಆ ಸತ್ಯಗಳನ್ನು ಹೇಳಬೇಕು. ಅವುಗಳನ್ನು ಹೇಳುವಾಗ ಈಗ ಬದುಕ್ತಾ ಇರುವವರ ಮೇಲೆ ರಾಗದ್ವೇಷಗಳನ್ನು ಇಟ್ಕೊಳ್ದಂಗೆ ಹೇಳಬೇಕು. ರಾಗದ್ವೇಷಗಳಿರ್ಬೇಕು ಅಂತಲ್ಲ. ಈಗ ಯಾರಿದಾರೋ ಅವರು, ಇತಿಹಾಸದಲ್ಲಿ ಏನೇನಾಗಿದೆಯೋ ಅದು ಯಾಕಾಯಿತು, ಆಗಿನ ಸಮಯ ಸನ್ನಿವೇಶಗಳೇನು, ಇದ್ದಿದ್ದಂಗೆ ಹೇಳ್ಬೇಕಪ್ಪ. ಅದನ್ನು ಹೇಳದೆ ಈಗಿನವ್ರು ಎಲ್ಲಿ ಬೇಜಾರು ಮಾಡ್ಕೋತಾರೋ, ಈಗಿನವ್ರು ಎಲ್ಲಿ ಬೇಜಾರು ಮಾಡ್ಕೋತಾರೋ, ಈಗಿನ ಲೆಕ್ಕಾಚಾರಗಳು ಎಲ್ಲಿ ಉಲ್ಟಾ ಪಲ್ಟಾ ಆಗ್ತವೋ ಅನ್ನೋದರ ಮೇಲೆ ಇತಿಹಾಸವನ್ನು ಹೇಳೋದಕ್ಕೆ ಹೊರಟ್ರೆ ಪ್ರಿಯಾಂಕ ಖರ್ಗೆ ಅವರು ಮಾತಾಡ್ದಂಗೆ ಮಾತಾಡ್ಬೇಕಾಗತ್ತೆ. ಏನಿದೆ ಆ್ಯಕ್ಚುಲಿ ರಜಾಕಾರರು ಯಾರವರು? ಎಲ್ರಿಗೂ ಗೊತ್ತಿದೆ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋದರು. ಹೋಗುವಾಗ ಅವರು ಭಾರತ ಮಾತೆಯ ಬೆನ್ನಿಗಿರಿದಂಥ ಚೂರಿ ಇತ್ತಲ್ಲ, ದೊಡ್ಡದಿತ್ತು. ಅವರು ಭಾರತಕ್ಕೆ ಬಂದಾಗ ಐನೂರು ಚಿಲ್ಲರೆ ಸಂಸ್ಥಾನಗಳಿದ್ವು. ಆ ಸಂಸ್ಥಾನಗಳವರಿಗೆಲ್ಲ ಹೇಳಿದ್ರು, ನಾವು ಬಿಟ್ಟು ಹೋಗ್ತಾ ಇದ್ದೀವಿ, ನೀವು ಬೇಕಿದ್ರೆ ಭಾರತವನ್ನಾರು ಸೇರ್ಕೊಳ್ಳಿ, ಪಾಕಿಸ್ತಾನವನ್ನಾರು ಸೇರ್ಕೊಳ್ಳಿ, ಬೇಡ ಅಂದರೆ ನಿಮ್ಮದು ಸ್ವತಂತ್ರ ರಾಷ್ಟ್ರ ಅಂತ ಬೇಕಿದ್ರು ನೀವು ಘೋಷಣೆ ಮಾಡಿಕೊಳ್ಳಬಹುದು ಅಂತ ಹೇಳಿದ್ರು. ಅನೇಕರ ಅನೇಕ ಸಂಸ್ಥಾನಗಳ ರಾಜರುಗಳ ತಲೆ ತಿರುಗಿತು. ಕಥೆ ತುಂಬ ದೊಡ್ಡದಿದೆ. ಹಾಗೆ ತಲೆ ತಿರುಗಿಸಿಕೊಂಡವರ ಪೈಕಿ ಹೈದರಾಬಾದ್ ನಿಜಾಮ ಕೂಡ ಒಬ್ಬ. ಅವನಿಗೆ ತಾನು ಪಾಕಿಸ್ತಾನಕ್ಕೆ ಸೇರ್ಕೊಳ್ಬೇಕು ಅಂತಿತ್ತು. ಆ ಕಡೆ ಈಗ ಪಾಕಿಸ್ತಾನ ಅಂತ ಏನು ಕರಿತೀವಿ ಅದು ಪಶ್ಚಿಮ ಪಾಕಿಸ್ತಾನ, ಈಗ ಬಾಂಗ್ಲಾದೇಶ ಅಂತ ಏನು ಕರಿತೀವಿ ಅದು ಪೂರ್ವ ಪಾಕಿಸ್ತಾನ, ನನ್ನದು ದಕ್ಷಿಣ ಪಾಕಿಸ್ತಾನ ಆಗಲಿ ಅಂದ ಹೈದರಾಬಾದಿನ ನಿಜಾಮ. ಆತನ ರಾಜ್ಯದಲ್ಲಿ ಒಂದು ಪಕ್ಷ ಇತ್ತು, ಪಾರ್ಟಿ ಇತ್ತು, ಮಜ್ಲೀಸೆ ಇತ್ತೆಹಾದುಲ್ ಮುಸ್ಲಿಮೀನ್ ಅಂತ. ಆ ಪಕ್ಷಕ್ಕೊಂದು ಮಿಲಿಟರಿ ವಿಂಗ್ ಇತ್ತು, ಶಸ್ತ್ರ ಸಜ್ಜಿತ ಹೋರಾಟಗಾರರಿದ್ರು ಆ ಪಕ್ಷಕ್ಕೆ, ಮಜ್ಲೀಸೆ ಇತ್ತೆಹಾದುಲ್ ಮುಸ್ಲಿಮೀನ್. ಆ ಶಸ್ತ್ರಸಜ್ಜಿತ ಹೋರಾಟಗಾರರನ್ನ ರಜಾಕಾರರು ಅಂತ ಕರೀತಾರೆ. ತನ್ನದು ಪಾಕಿಸ್ತಾನಕ್ಕೆ ಸೇರ್ಕೊಳ್ಬೇಕು ಅಂತ ಹೈದರಾಬಾದ್ ನಿಜಾಮನ ಆಸೆ ಇತ್ತಲ್ಲ, ಆ ಆಸೆಗೆ ಒತ್ತಾಸೆಯಾಗಿ ರಜಾಕಾರರು ಹಿಂದೂಗಳ ಮೇಲೆ ಬರ್ಬರ ದಾಳಿಗಳನ್ನು ಶುರು ಮಾಡಿದ್ರು. ಒಂದು ಅಂದಾಜಿನ ಪ್ರಕಾರ ಎರಡು ಲಕ್ಷ ಜನ ಪ್ರಾಣ ಕಳ್ಕೊಂಡ್ರು ಅಂತ ಹೇಳ್ತಾರೆ. ಒಟ್ಟಾರೆ ದ ದೌರ್ಜನ್ಯಕ್ಕೀಡಾದಂಥವ್ರು. ರಜಾಕಾರರ ಹಾವಳಿ ಹೆಂಗಿತ್ತು ಅಂದರೆ ಹಳ್ಳಿ ಹಳ್ಳಿಗೆ ನುಗ್ಗದು, ಸಿಕ್ಕ ಸಿಕ್ಕವ್ರನ್ನ ಕೊಲ್ಲೋದು, ಮನೆಗಳಿಗೆ ಬೆಂಕಿ ಇಡೋದು, ಮತ್ತು ಅನ್ಡೌಟೆಡ್ಲಿ ಹಿಂದೂಗಳ ಮನೆಗಳಿಗೆ. ಹಿಂದೂಗಳಲ್ಲಿ ಇವರು ಲಿಂಗಾಯತರು, ಇವರು ಗೌಡ್ರು, ಇವರು ದಲಿತರು ಅನ್ನೋ ವ್ಯತ್ಯಾಸ ಏನಿರಲಿಲ್ಲ ಅವ್ರಿಗೆ, ಹಿಂದೂಗಳ ಮನೆಗಳಿಗೆ. ಹಾಗೆ ರಜಾಕಾರರ ದಾಳಿಗೊಳಗಾದ ಒಂದು ಊರು mallikarjun kharge ಅವರ ಹುಟ್ಟೂರು. mallikarjun kharge ಅವರ ರಾಜಕೀಯ ನಡೆದಿರೋದು ಕಲಬುರಗಿ ಜಿಲ್ಲೆಯಲ್ಲಾದರೂ ಅವರ ಊರು ಬರೋದು ವರವಟ್ಟಿ, ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ವರವಟ್ಟಿ. ಈ ಊರಿನ ಮೇಲೆ ರಜಾಕಾರರ ದಾಳಿ ಮಾಡಿದ್ರು.
ಅದೃಷ್ಟವಶಾತ್ mallikarjun kharge ಅವರ ತಂದೆ ಮತ್ತು ಬಾಲಕನಾಗಿದ್ದ mallikarjun kharge nineteen forty ಸಿಕ್ಸಲ್ಲಿ ನಡೆದಿದ್ದು ಅಂತ ಹೇಳ್ತಾರೆ. ಬಾಲಕನಾಗಿದ್ದ mallikarjun kharge ಮನೆಯಲ್ಲಿರಲಿಲ್ಲ. ದೂರದಲ್ಲಿ ಮರದ ಬುಡದ ಒಂದರ ಒಂದರ ಕೆ ಮರದ ಕೆಳಗೆ ನಿಂತ್ಕೊಂಡು ಅಸಹಾಯಕರಾಗಿ ತಮ್ಮ ಮನೆ ಸುಟ್ಟು ಹೋಗೋದನ್ನು ಅವರು ನೋಡ್ತಾರೆ. ಸುಟ್ಟು ಹೋಗಿದ್ದು ಅವರ ಮನೆ ಮಾತ್ರ ಅಲ್ಲ, mallikarjun kharge ಅವರ ತಾಯಿ ಮತ್ತು ಸಹೋದರಿ ಜೀವಂತ ಬೆಂದು ಹೋಗ್ಬಿಡ್ತಾರೆ ರಜಾಕಾರರ ಕೈಯಲ್ಲಿ. ಯೋಗಿ ಆದಿತ್ಯನಾಥ್ ಅದನ್ನು ಹೇಳ್ತಾ ಇದ್ದಾರೆ. mallikarjun kharge ಅವರೇ ಸಿಟ್ಟು ಮಾಡ್ಕೊಳ್ಳೋದಿದ್ರೆ ಹೈದರಾಬಾದ್ ನಿಜಾಮನ ಮೇಲೆ ಸಿಟ್ಟು ಮಾಡ್ಕೊಳ್ಳಿ, ರಜಾಕಾರರಿಂದ ನಿಮ್ಮ ಮನೆಯವರು ಕಗ್ಗೊಲೆಗೀಡಾಗಿದ್ದಾರೆ ಅಂತ. ಅರ್ಥಾತ್ ಅವ್ರು ಹೇಳೋದಕ್ಕೆ ಬಯಸೋದು ಅದರಲ್ಲಿ ಮುಚ್ಚುಮರೆ ಏನಿಲ್ಲ, ಮುಸ್ಲಿಮರ ದಾಳಿಗೆ ನಿಮ್ಮ ಕುಟುಂಬ ಪ್ರಾಣ ತೆತ್ತಿದೆ ಅಂತ. ಪ್ರಿಯಾಂಕ ಖರ್ಗೆ ಅವರು ಹೇಳೋದು ಅವರು ಮುಸ್ಲಿಮರಲ್ಲ, ರಜಾಕಾರರಷ್ಟೇ. ಇಡೀ ಸಮುದಾಯದ ದೂಷಣೆ ಮಾಡೋದಕ್ಕಾಗತ್ತಾ ಅಂತ ಕೇಳ್ತಾ ಇದ್ದಾರೆ ಅವರು. ಇದೇ ವಿಷಯದ ಬಗ್ಗೆ ನಾವಿವತ್ತು ಮಾತಾಡ್ತೀವಿ. ಮೊದಲ ಪ್ರತಿಕ್ರಿಯೆಯನ್ನು ರವೀಂದ್ರ ರೇಷ್ಮೆ ಅವರಿಂದನೇ ತಗೊಳ್ತೀನಿ. ರವೀಂದ್ರ ರೇಷ್ಮೆ ಅವರೇ, ನನ್ನ ಅಭಿಪ್ರಾಯ ಇತಿಹಾಸ ಇತಿಹಾಸ ಹಿಂಗೆ ನಡೆದಿತ್ತು ಅಂತ ಹೇಳಬೇಕು. ಅದರ ಭಾರವನ್ನು ಈಗಿನವ್ರು ಹೊತ್ಕೊಳ್ಬೇಕಾಗಿಲ್ಲ, ಈಗಿನವ್ರ ಮೇಲೆ ಅದರ ಭಾರವನ್ನು ಹೊರಿಸಲೂಬೇಕಾಗಿಲ್ಲ.
ಆವತ್ತಿನ ನಿಜಾಮ್ ಉಸ್ಮಾನ್ ಅಲಿ ಖಾನ್, ಅಸಫ್ ಜಾ ಏಳನೇ ಅಸಫ್ ಜಾ ಅಸಫ್ ಜಾ ಮನೆತನದ ಏಳನೇ ದೊರೆ ಈತ.
ಹ್ಞೂ
ಈತನ ಸಾಮ್ರಾಜ್ಯ ಅಂತಂದರೆ ಇವತ್ತಿನ ತೆಲಂಗಾಣ ರಾಜ್ಯ ಮತ್ತು ಇವತ್ತಿನ ಕರ್ನಾಟಕ ರಾಜ್ಯದ ಬೀದರ್, ಗುಲ್ಬರ್ಗ ಮತ್ತು ಅವಿಭಜಿತ ರಾಯಚೂರು ಜಿಲ್ಲೆ, ಕೊಪ್ಪಳದವರೆಗೂ ಕೂಡ ಇವೆಲ್ಲ ನಿಜಾಮ್ ರಾಜ್ಯದಲ್ಲಿ ಬರ್ತಾಯಿದ್ವು.
ಎಸ್
ನಮ್ಮ ತ
ಕಲ್ಯಾಣ ಕರ್ನಾಟಕದ ಈ ಜಿಲ್ಲೆಗಳು ಈಗಲೂ ಯಾಕೆ ಹಿಂದುಳಿದಿದ್ದಾವೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗೋದು ಅವ್ರು ಯಾ ಅವುಗಳನ್ನು ಯಾರು ಆಳ್ತಾ ಇದ್ರು ಅಂತ.
ಹೌದು,
ಯಾಕೆ ಮಂಡ್ಯ, ಬೆಂಗಳೂರು, ಕೋಲಾರ ನಳನಳಿಸ್ದಂಗೆ ಅನ್ನಿಸ್ತವೆ ಅಂದರೆ ಇಲ್ಲಿ ದೂರದೃಷ್ಟಿ ಇದ್ದಂಥ ಮೈಸೂರಿನ ಒಡೆಯರು ಆಳ್ತಾ ಇದ್ರು.
ನಮ್ಮ ಸ್ವತಃ ನಮ್ಮ ತಂದೆಯವರೇ ದೇವದುರ್ಗ ಮೂಲದವರು. ಅವರು ಉಸ್ಮಾನಿಯಾ ಮೆಡಿಕಲ್ ಕಾಲೇಜ್ನ ಎಮ್ ಬಿ ಬಿ ಎಸ್ ಪದವೀಧರರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಅವರು M B B S pass ಮಾಡಿದಾಗ ಅವರು M B B S degree ಸಹ ಒಂದು ಕಡೆ ಉರ್ದುನಲ್ಲಿ, ಒಂದು ಕಡೆ ಇಂಗ್ಲೀಷ್ನಲ್ಲಿ. ಅಷ್ಟರ ಮಟ್ಟಿಗೆ ಅಲ್ಲಿ ಉರ್ದುವೇ ರಾಜ್ಯ ಭಾಷೆ ಆಗಿತ್ತು. ಈ ರಾಷ್ಟ್ರ ವಿಭಜನೆಗಿಂತ ಮುಂಚೆ ಒಂದು ಥರದ ಸಹಬಾಳ್ವೆ ಇತ್ತಲ್ಲಿ ಹಿಂದೂ ಮುಸ್ಲಿಂ ನಡುವೆ. ಯಾವ ರೀತಿ ಸಹಬಾಳ್ವೆ ಅಂತಂದರೆ, ಯಾವ ರೀತಿ ಬೆಳಗಾಂನಲ್ಲಿ ಮರಾಠಿ ಸಾಮಾಜಿಕ ಭಾಷೆಯೋ, ಕೋಲಾರ್ನಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ತೆಲುಗು ಸಾಮಾಜಿಕ ಭಾಷೆ, ಅದೇ ರೀತಿ ಇವತ್ತು ಕೂಡ ಉರ್ದು ಹೆಚ್ಚು ಬಳಕೆಯಲ್ಲಿದೆ.
ಹೌದು, ಬಳಕೆಯಲ್ಲಿದೆ.
ಆದರೆ ರಾಷ್ಟ್ರ ವಿಭಜನೆಯ ಸಂದರ್ಭದಲ್ಲಿ ಶುರುವಾಯ್ತಲ್ಲಿ ರಜಾಕಾರ್ ಮೂಮೆಂಟ್. ಇದರ ಪೂರ್ವಾಶ್ರಮದ ಹೆಸರು ಈ ಪಕ್ಷ. ಇವತ್ತು ಆ ಪಕ್ಷ ಜೀವಂತವಾಗಿದೆ, A I M I M ಅಂತ.
S S
ಈ ಮಜ್ಲಿಸೆ ಇತ್ತಿಹಾದುಲ್ ಮಜ್ಲಿಸೆ ಇತ್ತಿಹಾದುಲ್ ಮುಸ್ಲಿಮೀನ್ ಅನ್ನೋ ಪಕ್ಷ ಅಲ್ಲ, ಈ ಪಿಕ್ ಈ ಪಕ್ಷ ಸಾವಿರದ ಒಂಬೈನೂರ ಇಪ್ಪ ಒಂಬೈನೂರ ಇಪ್ಪತ್ತಾರರಲ್ಲಿ ಒಬ್ಬ ಮೆಹಮೂದ್ ನವಾಜ್ ಖಾನ್ ಅಂತ ಒಬ್ಬ ರಿಟೈರ್ಡ್ ಆಫೀಸರು, ಆತ ಸ್ಥಾಪನೆ ಮಾಡ್ತಾನೆ.
ನೋಡಿ, ಅಂದರೆ ನೀವು ಹೆಂಗೋ ಆ ವಿಷಯ ವಿಷಯ ಎತ್ತೆ ಬಿಟ್ಟಿದ್ದೀರಿ ಅದನ್ನ ಅದೊಂದೇ. ಹಾಂ, ಎಸ್, ಹ್ಞೂ, ಹೌದು,
ಮುಂದೆ ಈ ಪ್ಯಾರಾಮಿಲಿಟರಿ ಫೋರ್ಸ್ನ ಹುಟ್ಟು ಹಾಕಿದವನು ಬಹದ್ದೂರ್ ಜ ಬಹದ್ದೂರ್ ಜಂಗ್ ಅಂತ, ಬಹದ್ದೂರ್ ಯಾರ್ ಜಂಗ್ ಅನ್ನೋನು ಇದನ್ನು ಪ್ಯಾರಾಮಿಲಿಟರಿ ಫೋರ್ಸ್ ಹಾಕ್ತಾನೆ.
ಹ್ಞೂ
ಯಾಕೆ ಅಂತಂದರೆ ಮುಂದೆ ಅಷ್ಟೊತ್ತಿಗಾಗಲೇ ಪಾಕಿಸ್ತಾನ್ ಮೂವ್ಮೆಂಟ್ ಶುರುವಾಗ್ಬಿಟ್ಟಿತ್ತು. ಡೈರೆಕ್ಟ್ ಆ್ಯಕ್ಷನ್ ಕರೆ ಕೊಟ್ಬಿಟ್ಟಿರ್ತಾರೆ ಇವರು. ಇನ್ನು ನಮ್ಮ ಮಹಮ್ಮದ್ ಅಲಿ ಜಿನ್ನಾ ಸಾಹೇಬ್ ಅದಕ್ಕಿಂತ ಮುಂಚೆನೇ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಇದು ಹುಟ್ಕೊಳ್ತು.
ನಿಜಾಮನ ಪ್ಯಾರಾಮಿಲಿಟರಿ ಫೋರ್ಸ್, ನಿಜಾಮದ ತಂದೆ ಆದ ಒಂದು ಸೈನ್ಯನೂ ಇತ್ತು, ಅಧಿಕೃತವಾದ ಸೈನ್ಯ ಇತ್ತು, ಅದ್ರ ಜೊತೆಗೆ ಇದೊಂದು ಪ್ಯಾರಾಮಿಲಿಟರಿ ಫೋರ್ಸ್, ಇದು ನಾನ್ ಅಫಿಷಿಯಲ್ ಪ್ಯಾರಾಮಿಲಿಟರಿ ಫೋರ್ಸ್ ಥರ ಇತ್ತು ರಜಾಕಾರ್. ಇದಕ್ಕೆ ಮುಂದೆ ಶಕ್ತಿ ಬಂದಿದ್ದು ಈ ಕಾಸಿಂ ರಜ್ವಿ ಅನ್ನೋ ಅದು ಕಮಾಂಡರ್ ಆದಾಗ.
ಎಸ್
ಈ ಕಾಸಿಂ ರಜ್ವಿ ಅಲಿಗಢ್ ಮುಸ್ಲಿಂ ವಿಶ್ವವಿದ್ಯಾಲಯದ ಪದವೀಧರ.
ಹ್ಞೂ
ಆತನ ಕನಸು ಏನು ಅಂತಂದರೆ, ಯಾವುದೇ ಕಾರಣಕ್ಕೂ ಮುಂದೆ ಸ್ವತಂತ್ರ ಆಗುತ್ತೆ ಭಾರತ, ಸ್ವತಂತ್ರ ಆಗೋದು ಖಾತ್ರಿ ಆಗಿತ್ತು. ಆದರೆ ಆವಾಗ ನಿಜಾಮನ ಸಾಮ್ರಾಜ್ಯವನ್ನು ಉಳಿಸ್ಬೇಕು, ಮುಸ್ಲಿಮರ ಸಾರ್ವಭೌಮತ್ವವನ್ನು ಉಳಿಸ್ಬೇಕು ಅಂತ.
ಹ್ಞೂ
ಅದು ವಿಪರ್ಯಾಸ ಏನಿತ್ತಂದರೆ, ನಿಜಾಮರು ಆಳ್ತಾ ಇದ್ದ ಹೈದರಾಬಾದ್ ರಾಜ್ಯದಲ್ಲಿ ಬಹುಸಂಖ್ಯಾತರೆಲ್ಲ ಹಿಂದೂಗಳೇ.
ಹಿಂದೂಗಳು, ಎಸ್,
ಹೀಗಾಗಿ ಭಾರತ ವಿಭಜನೆ ಆದಾಗ ನೀವು ಹೇಳಿದ್ರಲ್ಲ, ಬ್ರಿಟಿಷರು ಈ ಥರ ಆಪ್ಷನ್ ಕೊಟ್ಬಿಟ್ರು, ಐನೂರ ಅರವತ್ತ್ಮೂರು ಸಂಸ್ಥಾನಿಕರಿಗೆ ಆಪ್ಷನ್ ಕೊಟ್ಬಿಟ್ಟಿದ್ರು, ನೀವು ಪಾಕಿಸ್ತಾನಕ್ಕಾದ್ರೂ ಹೋಗಿ ಭಾರತಕ್ಕಾದ್ರೂ ಸೇರ್ಕೊಳ್ರಿ, ಇಲ್ಲ ಸ್ವತಂತ್ರವಾಗಾರು ಇರ್ರಿ ಅಂತ.
ಅಥವಾ ಸ್ವತಂತ್ರರಾಗಿ.
ಹೈದರಾಬಾದ್ ನಿಜಾಮರು ಒಂದು ನಿಯೋಗವನ್ನು ವಿಶ್ವಸಂಸ್ಥೆ ಕಳಿಸ್ತಾರೆ. ಕಳಿಸ್ಬಿಟ್ಟು ನಮ್ಮ ಹೈದರಾಬಾದ್ ಸ್ಟೇಟ್ ಸ್ವತಂತ್ರ ರಾಷ್ಟ್ರವಾಗಿರೋದಕ್ಕೆ ನಮ್ಗೆ ಅವಕಾಶ ಕೊಡಿ, ಇಲ್ಲ ನೀವು ಹೇಳ್ದಂಗೆ ದಕ್ಷಿಣ ಪಾಕಿಸ್ತಾನವಾಗಿ ಉಳ್ಕೊಳ್ತೀವಿ ಅಂತ ಅಂದ್ಬಿಟ್ಟು. ಆ ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಸ ನಲವತ್ತೆಂಟರಲ್ಲಿ ಒಂದು ಒಪ್ಪಂದ ಮಾಡ್ಕೊಳ್ತಾರೆ ಭಾರತ ಸರ್ಕಾರ ಜೊತೆಗೆ, ಯಥಾಸ್ಥಿತಿ ಕ ಮುಂದುವರಿಲಿ ಅಂತಂದ್ಬಿಟ್ಟು. ನ ನೋಡಿ, ನವೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು.
ಹೈದರಾಬಾದ್ ನಿಜಾಮ ಅನ್ಕೊಂಡಂಗೆ ಆಗಿದ್ದರೆ ನಾವು ಕಲಬುರ್ಗಿಗೆ ಹೋಗೋದಕ್ಕೆ ವೀಸಾ ತಗೋಬೇಕಾಗ್ತಿತ್ತು ಮತ್ತು ಬ ಮಧ್ಯದಲ್ಲಿ ಬಾರ್ಡರ್ ಇರ್ತಿತ್ತು, ತಂತಿ ಬೇಲಿ ಇರ್ತಿತ್ತು, ಸೈನಿಕರು ಇರ್ತಿದ್ರು.
ಹ್ಞೂ ಹೌದೌದು ಹೌದು. ಒಂದು ಒಂದು ಕಡೆ ಆ ಒಪ್ಪಂದಕ್ಕೆ ಸೈನ್ ಹಾಕ್ಬಿಟ್ಟು ರಜಾಕಾರನ ಛೂ ಬಿಟ್ಬಿಡ್ತಾನೆ. ಅವರು ಹಿಂದೂ ಬಹುಸಂಖ್ಯಾತರಾಗಿದ್ದ ಜಿಲ್ಲೆ ಕರ್ನಾಟಕದ ಬೀದರ್, ಗುಲ್ಬರ್ಗ, ರಾಯಚೂರು ಅಲ್ಲದೆ ತೆಲಂಗಾಣ ಕೂಡ, ಇವತ್ತಿನ ತೆಲಂಗಾಣ ರಾಜ್ಯದ ಬಹುತೇಕ ಜಿಲ್ಲೆಗಳೇ ಅವರು ನುಗ್ಗಿ ಸಾಮೂಹಿಕ ಬಾಂಗ್ಲಾದೇಶದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಪಾಕಿಸ್ತಾನ ಸೇನೆ ಏನು ಮಾಡಿತ್ತೋ ಅದನ್ನೇ ಅವ್ರು ಮಾಡ್ತಾರೆ, ಅದನ್ನೇ ಇಲ್ಲಿ ಮಾಡಿದ್ರು.
ಎಸ್, ಅದನ್ನು ರಜಾಕಾರರು ಮಾಡೋದು.
ಸಾಮೂಹಿಕ ಅತ್ಯಾಚಾರ, ಕೊಲೆ, ದೊಂಬಿ, ದಾಂಧಲೆ ಎಲ್ಲರೂ ಮಾಡಿಬಿಟ್ರು. ಅನೇಕ ಜನ ಮಠಾಧಿಪತಿಗಳು ಕೂಡ ಪಾಪ ಜನರಿಗೆ ರಕ್ಷಣೆ ಕೂಡ ಆ ಸಮಯದಲ್ಲಿ ಕೂಡ ಬಸವ ಕಲ್ಯಾಣದ ಒಂದು ಮಠಾಧಿಪತಿಗಳು ಪಾಪ ಕನ್ನಡ ಶಾಲೆ ನಡೆಸ್ತಾ ಇದ್ರು. ಹೊರಗಡೆ ಉರ್ದು ಬೋರ್ಡ್ ಹಾಕ್ಬಿಟ್ಟು ಒಳಗಡೆ ಕನ್ನಡ ಶಾಲೆ, ಕನ್ನಡದ ಮಕ್ಕಳಿಗೆ ವಿದ್ಯಾಭ್ಯಾಸ ನಿಲ್ಲಬಾರದು ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ಸಹಿಸ್ಕೊಳ್ತಾ ಬಂದರು.
ಹ್ಞೂ
ಹಾಗಾಗಿ ಹಿಂದೂ ಮುಸ್ಲಿಮರ ನಡುವೆ ಒಂದು ಒಡ ಎಂದೆಂದೂ ಬೆರೆಯಲಾಗಂತ ಒಂದು ಒಂದು ಬಿರುಕುಂಟಾಗ್ಬಿಡ್ತು. ಈ ರಜಾಕಾರ ಹಾವಳಿ ಅತಿ ಆಗ್ತಿರೋಂಗೆ ಜವಾಹರ್ಲಾಲ್ ನೆಹರು ಅವ್ರಿಗೂ ಗೊತ್ತಾಯಿತು, ಇವ್ರು ಹಿಂಗೆ ಬಿಟ್ಟರೆ ಸುಮ್ಮನಿರಲ್ಲ ಅಂತಂದ್ಬಿಟ್ಟು ಅವ್ರು ಪ್ರಚೋದನೆ ಬೇಕಾಗಿತ್ತು. ಯಾವಾಗ ಈ ರಜಾಕಾರ ಹಾವಳಿ ಜಾಸ್ತಿ ಆಯಿತು, ಹಿಂಸೆ ಅತ್ಯಾಚಾರ ಜಾಸ್ತಿ ಆದಾಗ ಆಪರೇಷನ್ ಪೋಲೋಸ್ ಹೇಗಿದ್ರು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರೇ ಉಪ ಪ್ರಧಾನಮಂತ್ರಿ ಮತ್ತು ಗೃಹ ಸಚಿವರಾಗಿದ್ದರು.
ಎಸ್
ಜ major general J N Chaudhuri ಅವ್ರು ಮುಂದೆ ಸಾವಿರದ ಒಂಬೈನೂರ ಅರವತ್ತೈದರ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಅವರು commander in chief of army ಆಗ್ತಾರೆ ಮೇಜರ್ ಜನರಲ್ ಚೌಧರಿ. ಅವರು ಹೈದರಾಬಾದ್ ಮೂಲದವರೇ. ಅವರು ಸೆಪ್ಟೆಂಬರ್ ಹನ್ನೆರಡು ಸೆಪ್ಟೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತು ನಲವತ್ತೆಂಟಕ್ಕೆ ಕಾರ್ಯಾಚರಣೆ ನಡೆಸ್ತಾರೆ. ಅದು ಪೊಲೀಸ್ ಆಕ್ಷನ್ ಅಂತ ಕರೆದ್ರು.
ಹ್ಞೂ ಹ್ಞೂ ಮಿಲಿಟ್ರಿ ಮಿಲಿಟ್ರಿ
ನಿಜವಾಗ್ಲೂ ಅಲ್ಲಿ ಪ್ರವೇಶ ಮಾಡೋದು ಐದು ದಿಕ್ಕಿನಿಂದ ಭಾರತೀಯ ಸೇನಾಪಡೆಗಳು ಪ್ರವೇಶ ಮಾಡ್ತಾರೆ.
ಎಸ್
ಆಗ ದೊಡ್ಡ ಸಂಘರ್ಷ ಆಗುತ್ತೆ. ಐದು ದಿನಗಳ ಕಾಲ ಈ ರಜಾಕಾರರವರು ಭಾರತೀಯ ಸೇನೆ ಜೊತೆಗೆ ಹೋರಾಡೋ ಹುಮ್ಮುತನ ತೋರಿಸ್ತಾರೆ. ಅದಾದ ನಂತರ ಐದೇ ದಿವಸದಲ್ಲಿ ಐದನೇ ದಿವಸ ಆತ ಘೋಷಣೆ ಮಾಡಿಬಿಡ್ತಾನೆ, ಹೈದರಾಬಾದ್ ನಿಜಾಮ್ ಇಲ್ಲ ಯುದ್ಧ ವಿರಾಮ, ಸೀಸ್ ಫೈರ್ ಅಂತ ಹೇಳ್ತಾನೆ. ಮರುದಿವಸ ಅಂದರೆ ಹದಿನೆಂಟು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಇಲ್ಲ ನಾನು ಒಪ್ಕೊಳ್ತೇನೆ, ಭಾರತ ಒಕ್ಕೂಟವನ್ನು ಸೇರ್ತೇನೆ ಅಂತಂದ್ಬಿಟ್ಟು ಘೋಷಣೆ ಮಾಡ್ತಾನೆ. ಮುಂದೆ ಇಪ್ಪತ್ತೆರಡು ಸೆಪ್ಟೆಂಬರ್ ವಿದ್ಯುಕ್ತವಾಗಿ ಹೈದರಾಬಾದ್ ರಾಜ್ಯ ವಿಲೀನೀಕರಣ ಆಗೋಗ್ಬಿಡುತ್ತೆ. ಬಟ್ ಈ ಸಂಘರ್ಷ ಇತ್ತಲ್ಲ, ಅದು ಶಾಂತಿಯುತವಾಗಿ ನಡೀಲಿಲ್ಲ. ಇವನ್ ಆಪರೇಷನ್ ಪೋಲೋದಲ್ಲಿ ಕೂಡ ಪಂಡಿತ್ ಜವಾಹರ್ಲಾಲ್ ನೆಹರು ಒಂದು ಪಂಡಿತ್ ಸುಂದರ್ಲಾಲ್ ಕಮಿಷನ್ ಅಂತ ಮಾಡಿರ್ತಾರೆ, ಕಮಿಷನ್ ಆಫ್ ಎನ್ಕ್ವೈರಿ, ಏನಾಯಿತು ಸಾವು ನೋವುಗಳು ಎಷ್ಟಾಯಿತು ಅಂತ. ಮುಂದೆ ಆ ವರದಿನೇನು ಅದು ಬಹಿರಂಗಪಡಿಸಲೇ ಇಲ್ಲ. ಸುಮಾರು ಇಪ್ಪತ್ತೇಳು ಸಾವಿರದಿಂದ ನಲವತ್ತು ಸಾವಿರ ಜನ ಸತ್ರು ಅಂತಂದು ಒಂದು ಮಾಹಿತಿ ಇದೆ, ಅನಧಿಕೃತ ಮಾಹಿತಿ ಇದೆ. ಆದರೆ ಇದಿದೆಯಲ್ಲ, ಇದು ಕಾಯಮಾದ ಒಂದು ಗಾಯವನ್ನು ಉಳಿಸ್ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂತಂದರೆ, ಅವತ್ತು ಬ್ಯಾನ್ ಮಾಡಿದರು ಈ ಪ ಪಕ್ಷವನ್ನು, ಈ ಮಜ್ಲಿಸೆ ಇತ್ತಿಹಾದುಲ್ ಮುಸ್ಲಿ ಮುಸ್ಲಿಮೀನ್ ಪಕ್ಷವನ್ನು ಬ್ಯಾನ್ ಮಾಡಿದರು. ಸಾವಿರದ ಒಂಬೈನೂರ ಐವತ್ತು ಐವತ್ತೇಳರ ಹತ್ತು ವರ್ಷ ಕಾಲ ಕಾಸಿಂ ರಜ್ವಿನ್ ಜೈಲಲ್ಲಿ ಇಟ್ಟಿದ್ರು. ಮುಂದೆ ಆತ ಇದನ್ನು ಕ್ಷಮಾದಾನ ಪಡ್ಕೊಂಡ್ಬಿಟ್ಟು ಪಾಕಿಸ್ತಾನಕ್ಕೆ ವಲಸೆ ಹೋಗ್ಬಿಡ್ತಾನೆ. ಆದರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಹೊಸ ಹೆಸರಲ್ಲಿ ಅದೇ ಪಕ್ಷ ಮತ್ತೆ ಅಸ್ತಿತ್ವ ತಾಳುತ್ತೆ, A I M I M, All India ಮುಸ್ ಮಜ್ಲಿಸೆ ಮುಸ್ಲಿಂ.
ಪಾಕಿಸ್ತಾನಕ್ಕೆ ಹೋದಾತ ಹಿಂದೆ ಆಲ್ ಇಂಡಿಯಾ ಅಂತ ಸೇರ್ಕಂತಾರೆ, ಅದನ್ನೇ ಈಗ ಓ I C ನಡೆಸ್ತಾರೆ.
ಇವತ್ತು ಅದು ಈ ಓ I C ಪಕ್ಷದ ಒಂದು ಸಾಮ್ರಾಜ್ಯ ಆಗೋಗ್ಬಿಟ್ಟಿದೆ. ಆದರೆ ಇವತ್ತಿಗೂ ಜೀವಂತವಾಗಿದೆ. ಹೈದರಾಬಾದ್ನ ನಾಲ್ಕು ಲೋಕಸಭಾ ಸೀಟ್ ಸೀಟ್ಗಳನ್ನ ಅವ್ರು ಗೆಲ್ತಾರೆ, ಅಸೆಂಬ್ಲಿ ಸೀಟ್ಗಳನ್ನ ಗೆಲ್ತಾರೆ.
ಎಸ್,
ಅಂದರೆ ಹೈದರಾಬಾದ್ನ ಮುಸಲ್ಮಾನರಲ್ಲಿ ಇವತ್ತಿಗೂ ಆಪರೇಷನ್ ಪೋಲೋ ಪೂರ್ವದ ಮನಸ್ಥಿತಿ ಬದಲಾಗಿಲ್ಲ ಅಂತ ಅಂದ್ಬಿಟ್ಟು Yogi Adityanath ಅವರು ರಜಾಕಾರ್ ಅವ್ರನ್ನ ಗುರಿಯಾಗಿಟ್ಟು ಹೇಳಿದ್ರೆ ಹೊರತು ಎಲ್ಲ ಮುಸ್ಲಿಂ ಸಮುದಾಯವನ್ನೇ ಅವ್ರೇನು ಗುರಿಯಾಗಿಟ್ಟು ಹೇಳಿಲ್ವಲ್ಲ, ಮುಸ್ಲಿಮ್ರೆಲ್ಲ ದುಷ್ಟರು ಅಂತ ಏನು ಹೇಳಿಲ್ವಲ್ಲ.
ಹ್ಞೂ ಹ್ಞೂ ಯಾಕೆ ಯಾಕೆ ಹೇಳ್ಬೇಕು ರೀ?
ಇದು ರಿಟ್ರಿಬ್ಯೂಟಿವ್ ಜಸ್ಟಿಸ್ ಅನ್ನೋದು ಇರುತ್ತೆ ಆ ಮನಸ್ಥಿತಿ. ಅಂದರೆ ಏನೋ ಪೂರ್ವ ಇತಿಹಾಸವನ್ನು ಕಲ್ಪಿಸ್ಕೊಂಡ್ಬಿಟ್ಟು ಇವತ್ತಿನ ತಲೆಮಾರಿನವ್ರನ್ನ ದ್ವೇಷಿಸೋದು, ಅವ್ರ ವಿರುದ್ಧ ಸೇಡು ತೀರಿಸ್ಕೊ ಸೇಡು ಪ್ರತಿಕಾರದ ಭಾವನೆ ಮೂಡಿಸೋ ಅಲ್ಲ. ಇವ್ರಿಗೆ ಅರ್ಥ ಆಗಬೇಕು. ಮೋದಿಯವರು ಹೈದರಾಬಾದ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಹೇಳಿದರು, ದೇಶದ ಮುಸಲ್ಮಾನರಲ್ಲಿ ಶೇಕಡ ಎಂಬತ್ತೈದರಷ್ಟು ಜನ ಪಸ್ಮಂದ ಮುಸ್ಲಿಮರು, ಅಂದರೆ ದಲಿತರು ಮತ್ತು ಹಿಂದುಳಿದ ವರ್ಗದ ಮುಸ್ಲಿಮರಿದ್ದಾರೆ, ಅವ್ರು ಬಿಟ್ಟು ನಾವು ಬಲಿಷ್ಠ ಭಾರತ ಕಟ್ ಕಟ್ಟಕ್ಕಾಗಲ್ಲ ಅಂತ ಒಂದು ಸ್ನೇಹಸ್ತ ಚಾಚಿದಾಗ ನಮ್ಮ ಮುಸ್ಲಿಂ ಬುದ್ಧಿಜೀವಿಗಳು, ಮುಸ್ಲಿಂ ನಾಯಕರು ಯಾಕೆ ಬಾಯಿ ಮುಚ್ಕೊಂಡು ಸು ಸುಮ್ಮನೆ ಕೂತಿದ್ರು? ಸೆಕ್ಯುಲರ್ವಾದಿ ಪಕ್ಷಗಳು ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ರು? ಅವ್ರು ಎಂದೂ ಒಪ್ಕೊಳ್ಳೋದೇ ಇಲ್ಲ. ಮುಸ್ಲಿಮರಲ್ಲೂ ಸಾಮ್ ಘೋರವಾದ ಜಾತೀಯತೆ ಮತ್ತು ವರ್ಣಾಶ್ರಮ ಪದ್ಧತಿ ಇದೆ, ಅಸಮಾನತೆ ಇದೆ ಅಂತ ಅನ್ನೋದು ಯಾರೂ ಒಪ್ಕೊಳ್ಳೋದೇ ಇಲ್ಲ. ಹೀಗಾಗ್ಬಿಟ್ಟು ಇವತ್ತು ಅದು ಹೊಸ ಆಯಾಮ ಪಡ್ಕೊಂಡ್ಬಿಟ್ಟಿದೆ. ಈ ಈ ಯಾರ ರಜಾಕಾರ ಜ್ಞಾಪಿಸಿದ ಕೂಡಲೇ ಇವ್ರು ಖರ್ಗೆ ಅವ್ರಿಗೆ ಯಾಕೆ ಪಾಪ ಪ್ರಜ್ಞೆ ಕಾಡಬೇಕು? ರಜಾಕಾರ ಹೌದು ಮಾಡಿದ ನಿಜ ಹೌದು.
ವೋಟ್ ಬ್ಯಾಂಕ್ ಡಿಸ್ಟರ್ಬ್ ಆಗುತ್ತೆ ಅಂತ, ವೋಟ್ ಬ್ಯಾಂಕ್ ಡಿಸ್ಟರ್ಬ್ ಆಗುತ್ತೆ ಅಂತ.
ಅಂದರೆ ಮೋದಿನ ವಿರೋಧಿಸೋದು, ಆರ್ ಎಸ್ ಎಸ್ನ ಖಂಡಿಸೋದು ಮಾತ್ರ ಸೆಕ್ಯುಲರಿಸಮ್ ಅಲ್ಲ. ಎಲ್ಲ ಬಗೆಯ ಸ್ವಜನ ಪಕ್ಷಪಾತವನ್ನು ಧಿಕ್ಕರಿಸೋದೇ ನಿಜವಾದ ಸೆಕ್ಯುಲರಿಸಮ್. ಅದು ಸಾಧ್ಯ ಆಗ್ತಾ ಇಲ್ಲ. ಈ ಇಂದಿರಾ ಗಾಂಧಿ ಕುಟುಂಬದ ಗುಲಾಮಿ ಗುಲಾಮಿತನವನ್ನು ಒಪ್ಕೊಂಡಿರೋರಿಗೆ ಭಾಳ ಕಷ್ಟವಾಗುತ್ತೆ.
ಎಸ್, ಲಕ್ಷ್ಮಣ
ಸ್ವತಃ ಇಂದಿರಾ ಗಾಂಧಿಯವರೇ ಭಾಳ ನಿರ್ದಾಕ್ಷಿಣ್ಯವಾಗಿ ಬಾಂಗ್ಲಾದೇಶ್ ಕಾರ್ಯಾಚರಣೆ ನಡೆಸ್ಬಿಟ್ರು. ಜನರಲ್ ಮಾಣೆಕ್ ಶಾ ಇವತ್ತು ಆಲ್ ಟೈಮ್ ಹೀರೋ.
ಮಾಡಿದ್ರು.
ಹದಿನೇಳು ಹದಿನಾರು ದಿವಸದಲ್ಲಿ ಬಾಂಗ್ಲಾದೇಶ್ ವಿಮೋಚನೆ ಮಾಡಿ ಪಾಕಿಸ್ತಾನ ವಿಭಜನೆ ಮಾಡಿದ್ರು. ಖರ್ಗೆ ಅವರು ಅದನ್ನು ಮರ್ತು ಬಿಡ್ತಾರೆ. ಹಾಗಂದ ಮಾತ್ರಕ್ಕೆ ಇವತ್ತಿನ ನಮ್ಮ ಸಮಕಾಲೀನ ಮುಸ್ ಭಾರತೀಯ ಮುಸಲ್ಮಾನರನ್ನು ದ್ವೇಷಿಸಬೇಕು ಅಂತಲ್ಲ, ಅವ್ರ ಸೇಡು ಪ್ರತಿಕಾರದ ಪ್ರಶ್ನೆನೇ ಅಲ್ಲ.
ಅವ್ರನ್ನ ಅವ್ರನ್ನ ಬ್ಲೇಮ್ ಯಾಕೆ ಮಾಡ್ತೀರಿ? ಅವ್ರನ್ನ ಯಾಕೆ ಬ್ಲೇಮ್ ಮಾಡ್ತೀರಿ? ಆದರೆ ಸಮಕಾಲೀನ ಭಾರತೀಯ ಮುಸ್ಲಿಮರಲ್ಲಿ ಯಾರು ತಮ್ಮನ್ನು ತಾವು ರಜಾಕಾರರ ಜೊತೆ ಐಡೆಂಟಿಫೈ ಮಾಡಿಕೊಂಡ್ರೆ that has to be condemned. ಯಾರೋ ಇದ್ದರ್ರಿ ರಜಾಕಾರರು ಹಿಂಗೆ ಮಾಡಿ ಹೋಗಿದ್ದಾರೆ, ಅವ್ರನ್ನ ಬನ್ನಿ ಇಬ್ಬರು ಸೇರ್ಕೊಂಡು ಉಗಿಯೋಣ ಅಂತ ಹೇಳೋ ಮುಸ್ಲಿಮರಿದ್ದರೆ ಒಳ್ಳೇದು. ಲಕ್ಷ್ಮಣ ದಸ್ತಿ ಅವರಿದ್ದಾರೆ. ಲಕ್ಷ್ಮಣ ದಸ್ತಿ ಅವರೇ, ಕಲ್ಯಾಣ ಕರ್ನಾಟಕದಲ್ಲಿ ನಡೆದ ಘೋರ ಅನಾಚಾರಗಳ ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೆಂಟರಲ್ಲಿ ಅದರ ಕುರುಹುಗಳು ಈಗಲೂ ಇದ್ದಾವೆ. mallikarjun kharge ಅವರ ಕುಟುಂಬ ಅನುಭವಿಸಿದ್ದೀನಿ, ಎಷ್ಟು ಕುಟುಂಬಗಳು ಅನುಭವಿಸಿದಾವೆ ಜನ ನೆನಪಿಸ್ಕೋತಾರ ಇನ್ನೂ ಅದನ್ನು?
ಹೌದು ಸರ್, ಹೌದು ಸರ್. ಹಾಂ, ಇದ್ದಾವೆ.
ಆದ್ರೆ ಇವತ್ತಿನ ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ಏನು ಸಮಸ್ಯೆ ಅಲ್ಲ ಅದು.
ಹಾಂ, ನೆನಪು ಕಲ್ಯಾಣ ಕರ್ನಾಟಕದ ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಕೊಪ್ಪಳ ಈ ಐದು ಜಿಲ್ಲೆಗಳು, ಮೊದಲು ಮೂರೇ ಜಿಲ್ಲೆ ಇದ್ದು ಬೀದರ್, ಗುಲ್ಬರ್ಗ, ರಾಯಚೂರು, ಈ ಒಂದು ಮೂರು ಜಿಲ್ಲೆಗಳು ಮತ್ತು ತೆಲಂಗಾಣದ ಎಂಟು ಜಿಲ್ಲೆಗಳು, ಮಹಾರಾಷ್ಟ್ರದ ಇವತ್ತಿನ ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ಏನು ಸಮಸ್ಯೆ ಇಲ್ಲ.
ಹಾ ಎಸ್ ಹ್ಮ್
ಇವತ್ತಿನ ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ಏನೂ ಸಮಸ್ಯೆ ಇಲ್ಲ. ಅವಾಗ ರಜಾಕಾರರು ರಜಾಕಾರರು ಅಂದ್ರೆ ದೇವರ ಸೇವೆಗೆ ಮುಡುಪಿಟ್ಟ ಸ್ವಯಂ ಸೇವಕರು ಅಂಥೇಳಿ ಕಾಸಿಂ ರಜ್ವಿ ಹೇಳ್ತಾ ಇದ್ದ ಭಾಷಣದಲ್ಲಿ.
ಹೌದು ಹ್ಮ್ ಹ್ಮ್ ಹ್ಮ್
ರಜಾಕಾರರು ಅಂದ್ರೆ ದೇವರ ಸೇವೆಗೆ ಮುಡುಪಿಟ್ಟ ಸ್ವಯಂ ಸೇವಕರು ಅಂತ ಹೇಳ್ತಾ ಇದ್ದವ. ಮತ್ತು ಈ ಒಂದು ರಜಾಕಾರ ಸಂಸ್ಥೆ ಅಂದ್ರೆ ದೇವರ ಒಂದು ಕೊಟ್ಟ ಸಂಸ್ಥೆ ಅಂತ ಈ ರೀತಿ ಉದ್ರಿಕ್ತವಾದ ಭಾಷಣ ಮಾಡಿ ಜನರಿಗೆ ಆಕರ್ಷಣೆ ಮಾಡ್ತಾ ಇದ್ದ. ರಜಾಕಾರ ಸಂಘಟನೆ ಅಂತಂದ್ರೆ ಇದು ಒಂದು ಪವಿತ್ರವಾದ ಸಂಘಟನೆ, ಈ ಸಂಘಟನೆ ಎಲ್ಲರೂ ಸೇರಿಸ್ಕೋಬೇಕು, ಈ ಸಂಘಟನೆಯಿಂದ ನಮ್ಮ ರಾಜ್ಯ ಹೈದರಾಬಾದ್ ರಾಜ್ಯ ಉದ್ಧಾರ ಆಗ್ತದ ಅಂಥೇಳಿ ಈ ಒಂದು ಸಂಘಟನೆಯಲ್ಲಿ ಅವನೇದ ಲಕ್ಷಾಂತರ ಜನರಿಗೆ ಏನಪ್ಪ ಸ್ವಯಂ ಸೇವಕರನ್ನಾಗಿ ಸೇವ ಸೇರಿಸ್ಕೋತಾನ. ರಜಾಕಾರರು ಸಂಘಟನೆಯ ಮುಖ್ಯಸ್ಥನಾದ ಕಾಸಿಂ ರಜ್ವಿಯವರು ಹತ್ತೊಂಬತ್ತು ನೂರ ನಲವತ್ತಾರಕ್ಕೆ ಇದರ ಮುಖ್ಯಸ್ಥನಾದ್ಮೇಲೆ ಈ ಸಂಘಟನೆ
ಅದರ ಜೊತೆಗೆ ಅದೊಂದು ದ ಅಲ್ಲ ಅಲ್ಲ ಅದೊಂದು ಧಾರ್ಮಿಕ ಸಂಘಟನೆ ಆಗಿತ್ರಿ. ಈಗ ಕಾಸಿಂ ರಜ್ವಿ ಕರೆ ಕೊಟ್ಟಾಗ ಆ ಕರೆ ಮುಸ್ಲಿಮರಿಗಷ್ಟೇ ಆಗಿತ್ತಾ ಅಥವಾ ಮುಸ್ಲಿಮರು ಹೊರತುಪಡಿಸಿ ಉಳಿದವ್ರಿಗೂ ಆಗಿತ್ತಾ?
ಕಾಸಿಂ ರಜ್ವಿ ಅಂದ್ರ ಇವ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯ ಆವರಣದಲ್ಲಿ ಚಾಯ ಮಾರ್ತಾ ಇದ್ದ.
ಕೇಳಿಸ್ತಾರೆ
ಕಾಸಿಂ ರಜೆ ಕರೆ ಕೊಟ್ಟಿದ್ದು ಅವ ಅದೇನು ಸಂಘಟನೆ ಏನದ ಅದು ಎಲ್ಲರಿಗೆ ಕರೆ ಕೊಟ್ಟಿದ್ದವ.
ಹ್ಮ್
ಅದರಲ್ಲಿ ತನ್ನ ಒಂದು ರಜಾಕಾರ ಸಂಘಟನೆಗೆ ಯಾರು ಒಪ್ಪಲ್ಲ ಅವ್ರಿಗೇನದಲ್ಲ ವಿರೋಧ ಮಾಡ್ತಾ ಇದ್ದ, ಅವ್ರಿಗೆ ಕೊಲೆ ಮಾಡೋಂತ ಇರ್ತಾ ಹಿಂಸೆ ಕೊಡ್ತಾ ಇದ್ದವ. ಈಗ ಉದಾಹರಣೆಗಾಗಿ ಕಾಸಿಂ ರಜ್ವಿ ಸಿದ್ಧಾಂತಕ್ಕೆ ಒಪ್ಪಲಾರ್ದಂಥ ಇಮ್ರೋಜ್ ಪತ್ರಿಕೆಯ ಸಂಪಾದಕರಾದಂಥ ಶೋಯಬುಲ್ಲಾ ಖಾನ್ ಅವರನ್ನು ಸಹ ರಜಾಕಾರರು ಕೊಲೆ ಮಾಡ್ತಾರೆ ಹೈದರಾಬಾದ್ನಲ್ಲಿ. ಇದರ ಅರ್ಥ ಅವ್ರ ದೃಷ್ಟಿಯಲ್ಲಿ ಹಿಂದೂ ಮುಸ್ಲಿಂ ಯಾರು ಇಲ್ಲ, ರಜಾಕಾರರಿಗೆ ಯಾರು ವಿರೋಧ ಮಾಡ್ತಾರ ಅವ್ರಿಗೆ ಕೊಲೆ ಮಾಡೋದು ಅವ್ರದ್ದು ಒಂದೇ ಉದ್ದೇಶ ಇತ್ತು.
ನಾ ಲಕ್ಷ್ಮಣ ದಸ್ತೆಯವರ ನನ್ನ ಪ್ರಶ್ನೆ ಇದ್ದದ್ದು, ರಜಾಕಾರರು ಅನ್ನುವ ಒಂದು ಅರೆ ಸೇನಾ ಪಡೆ ಏನಿತ್ತಲ್ಲ, ಆ ಸೇನಾ ಅರೆ ಸೇನಾ ಪಡೆಯಲ್ಲಿ ಹಿಂದೂಗಳು ಎಷ್ಟು ಜನ ಇದ್ರು, ಕ್ರಿಶ್ಚಿಯನ್ರು ಎಷ್ಟು ಜನ ಇದ್ರು, ಜೈನರು ಬೌದ್ಧರು ಇದ್ರ ಆ ಸಂಘಟನೆಯಲ್ಲಿ ಅಂತ ಕೇಳಿದೆ ನಾನು.
ಅದರಲ್ಲಿ ಹೆಚ್ಚಿಗೆ ಸಂಖ್ಯೆ ಮುಸ್ಲಿಂ ಇರ್ಬೋದು ಸಂಖ್ಯೆಯಲ್ಲಿ
ಕೇಳಿಸ್ ಕೇಳಿಸ್
ತೊಂಬತ್ತು ಪರ್ಸೆಂಟ್ ಜನ ಮುಸ್ಲಿಮರಿದ್ರು, ಹತ್ತು ಪರ್ಸೆಂಟ್ ಜನ ಹಿಂದೂಗಳು, ಇತರೆ ಎಲ್ಲ ಧರ್ಮದ ಜನನೂ ಇದ್ದರು ಅದರಲ್ಲಿ.
ಓಕೆ, ಏನು ಹಿಂದೂಗಳ ಹಿಂದೂಗಳ ಉದ್ದೇಶ ಏನಾಗಿತ್ತಲ್ಲಿ?
ಅಷ್ಟೇ ಅಲ್ಲದೆ ನಿಮಗೆ ಗೊತ್ತಿರ್ಬೋದು, ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ನಿಜಾಮ್ರು ಏನದಲ್ಲ ನಾಲ್ಕು ಜನ ಮಂತ್ರಿಗಳಿಗೆ ಏನದಲ್ಲ ಬೀದರ್ದ ಮಲ್ಲಿಕಾರ್ಜುನು, ರಾಯಚೂರ್ದು ಜಿ ರಾಮಾಚಾರಿ ಅವರಿಗೆ ಹಿಂದೂಗಳದು ಉದ್ದೇಶ.
ಹಾ
ಹಲೋ
ಹೇಳಿ ಹೇಳಿ ಹೇಳಿ
ಹಲೋ
ಸರಿ, ಇದು ಟೆಕ್ನಿಕಲ್ ಎರರ್, ನಾನು ಮಾತಾಡಿ ತುಂಬ ಹೊತ್ತಾದ್ಮೇಲೆ ನಿಮಗೆ ಕೇಳಿಸುತ್ತದು.
hello ಹಲೋ ಹಲೋ
ನಾನು ಬರ್ತೀನಿ ರೀ, ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ಒಂದು ಸಣ್ಣ ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
hello sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.